ಜನಸಾಮಾನ್ಯರಿಗೆ ನೆರವಾಗುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದಿಂದ ಮೈಸೂರಿನ ರಾಮವಿಲಾಸ ರಸ್ತೆಯಲ್ಲಿ ಆರಂಭವಾದ ನೂತನ ಆಧಾರ್ ಸೇವಾ ಕೇಂದ್ರಕ್ಕೆ ಆಧಾರ್ ಸೇವೆ ಪಡೆಯಲು ಬಂದಿದ್ದ ದಿವ್ಯಾಂಗರಾದ ರಿಜ್ವಾನ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸೇವಾ ಕೇಂದ್ರದ ಹಿರಿಯ ಅಧಿಕಾರಿಗಳಾದ ಗಜೇಂದ್ರ, ಪ್ರಭುಸ್ವಾಮಿ, ಕೃಷ್ಣಪ್ರಸಾದ್, ನವೀನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಕರ್ನಾಟಕದ ಆಧಾರ್ ಸೇವಾ ಕೇಂದ್ರದ ಮುಖ್ಯಸ್ಥರಾದ ಮನೋಜ್ ಕುಮಾರ್, ಜನಸಾಮಾನ್ಯರಿಗೆ ಆಧಾರ್ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಮೂರು ಹಂತಗಳಲ್ಲಿ ಆಧಾರ್ ಸೇವಾ ಕೇಂದ್ರವನ್ನು ಆರಂಭಿಸಲಾಗುತ್ತಿದೆ. ಮೊದಲ ಹಂತದ ಐದನೇ ಕೇಂದ್ರ ಇದಾಗಿದ್ದು, ಹಂತ ಹಂತವಾಗಿ ರಾಜ್ಯದಲ್ಲಿ ಇಪ್ಪತ್ಮೂರು ಕೇಂದ್ರಗಳನ್ನು ಆರಂಭಿಸಲು ಮುಂದಾಗಿದ್ದೇವೆ ಎಂದು ತಿಳಿಸಿದರು.
ಹದಿನೇಳು ಮಾಡಬೇಕು. ಆ ಟೈಮಲ್ಲಿ ಮ್ಯಾಂಡೇಟರಿ ಬಯೋಮೆಟ್ರಿಕ್ ಅಪ್ಡೇಟ್ ಸಾರ್ವಜನಿಕ ಎಲ್ಲಿ ಹೋಗಲಿ, ಆಧಾರ್ ಸೇವಾ ಕೇಂದ್ರ ಹೋಗಲಿ, ಬೇರೆ ಕೇಂದ್ರದಲ್ಲಿ ಹೋಗಲಿ, ಅವಾಗ ಅವರಿಗೆ ಫ್ರೀ ಸರ್ವಿಸ್ ಇದೆ.
ರಿಜ್ವಾನ್, ನೂತನ ಆಧಾರ್ ಸೇವಾ ಕೇಂದ್ರದಲ್ಲಿ ಸೇವೆ ಪಡೆಯಲು ಉತ್ಸುಕರಾಗಿದ್ದೇವೆ.
यहाँ पे आके आधार कार्ड बनाना चाहिए और सभी को अच्छा लगता है और सभी को सहूलत होता है इधर आके आधार कार्ड बनाने से लिए।
ನೂತನ ಆಧಾರ್ ಸೇವಾ ಕೇಂದ್ರದಿಂದಾಗಿ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದರು.